ಹಳ್ಳಿ ರೈತರ ಕೃಷಿಗೆ ಅನುಕೂಲ ಆಗಲಿ ಅಂತ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿರ್ಮಾಣವಾಗಿದೆ. ಆದರೆ ಅಂತಹ ಸಹಕಾರಿ ಸಂಘದಲ್ಲಿ ಮುಗ್ಧ ರೈತರಿಗೆ ಮಕ್ಮಲ್ ಟೋಪಿ ಹಾಕುವ ದಂಧೆ ನಡೆದಿದೆ. ಅದು ಎಷ್ಟರ ಮಟ್ಟಿಗೆ ಅಂದ್ರೆ ಸತ್ತವರ ಹೆಸರಲ್ಲೂ ಸಾಲ ಎತ್ತಿ ವಂಚನೆ ಮಾಡಿದ್ದಾರೆ.
ಯಾವುದೇ ಬ್ಯಾಂಕ್ನಲ್ಲಾಗಲಿ ಸಾಲ ಪಡೆಯಬೇಕು ಅಂದ್ರೆ 108 ದಾಖಲೆ ಕೇಳ್ತಾರೆ, ಹತ್ತಾರು ಬಾರಿ ಯೋಚನೆ ಮಾಡ್ತಾರೆ, ಸಾವಿರಾರು ಸಲ ಅಲೆದಾಡಿಸ್ತಾರೆ. ಆದ್ರೆ ಬಾಗಲಕೋಟೆಯಲ್ಲಿ ಸಾಲ ಕೇಳದಿದ್ರೂ ಸಿಕ್ಕ ಸಿಕ್ಕವರಿಗೆ ಸಾಲ ಕೊಟ್ಟಿದ್ದಾರೆ. ಅದೇ ಹಣವನ್ನ ತಮ್ಮ ಜೇಬಿಗೆ ಇಳಿಸಿಕೊಂಡು ನೂರಾರು ರೈತರಿಗೆ ಮಹಾಮೋಸ ಮಾಡಿದ್ದಾರೆ. ಬಾಗಲಕೋಟೆ ಕೃಷಿ ಸಹಕಾರಿ ಸಂಘದ ಕರ್ಮಕಾಂಡ, ಸತ್ತವರ ಹೆಸರಲ್ಲೂ ಸಾಲ ತೆಗೆದು ವಂಚನೆ ಆರೋಪ. ನೀವಿಲ್ಲಿ ನೋಡ್ತಿರೋ ಈ ಕೃಷಿ ಸಹಕಾರಿ ಸಂಘ ಇರೋದು ಬಾಗಲಕೋಟೆಯ ನಾಗರಾಳದಲ್ಲಿ. ಇಲ್ಲಿ ಮ್ಯಾನೇಜರ್ ಆನಂದ್ ದೇಶಪಾಂಡೆ ಆಡಿದ್ದೇ ಆಟವಾಗಿದೆ. ತನ್ನ ಪ್ರಭಾವ ಬಳಸಿ ಈತ ಹಾಗೂ ಈತನ ಸಹೋದರರು ಮಾಡಿರೋ ಘನಂದಾರಿ ಕೆಲಸಕ್ಕೆ ನೀವೇ ಕ್ಯಾಕರಿಸಿ ಮುಖಕ್ಕೆ ಉಗಿತೀರ. ಎಲ್ಲರೂ ಬದುಕಿದ್ದವರಿಗೆ ಸಾಲ ಕೊಟ್ರೆ ಇವರು 5 ಮೃತ ರೈತರ ಹೆಸರಲ್ಲಿ ಸಾಲ ಪಡೆದು 4 ಲಕ್ಷ ರೂಪಾಯಿ ವಂಚನೆ ಎಸಗಿದ್ದಾರಂತೆ. ಇದರ ಜೊತೆಗೆ ರೈತರ ಗಮನಕ್ಕೆ ಬಾರದಂತೆ 60ಕ್ಕೂ ಅಧಿಕ ರೈತರ ಹೆಸರಲ್ಲಿ 25,000, 20,000, 1 ಲಕ್ಷ ಹೀಗೆ ಸಾಲ ತೆಗೆದು ಒಟ್ಟು 1 ಕೋಟಿಗೂ ಅಧಿಕ ಹಣ ದೋಚಿದ್ದಾರೆ. ಇದರಿಂದ ರೊಚ್ಚಿಗೆದ್ದ ಅನ್ನದಾತರು ಆಕ್ರೋಶ ಹೊರಹಾಕಿದ್ದಾರೆ. ಅಕ್ರಮ ಎಸಗಿದವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ದಾರೆ.
ಎಲ್ಲರೂ ಕೇಳಿದ್ರು ನಾವು ತೊಗೊಂಡಿಲ್ಲ. ನಮ್ಮ ಅಳಿಯನ ಹೆಸ್ರ ಮ್ಯಾಗನು 1,35,000 ರೂಪಾಯಿ ತಕೊಂಡಾನ. ಅದನ್ನು ತುಂಬಿ ಅಂತಾರೆ. ಅದು ಯಾವ ಮಟ್ಟಕ್ಕೆ ತುಂಬ್ಕೊಂಡ್ರೋ ನಮಗೆ ಗೊತ್ತಿಲ್ಲ. ಅವರು ದುಡ್ಕೊಂಡು ತಿನ್ನೋ ತನಕ ನೆಲೆ ಇಲ್ಲ. ಅಂಥ ಪರಿಸ್ಥಿತಿ ಒಳಗೆ ಇವ್ರು ಎಲ್ಲರೂ ಅಪರಾತಪರ ಮಾಡ್ಕೊತ ಹೊಂಟು ಬಿಟ್ಟಾರ. ಸಾಲ ತಕೊಲಾರ್ದ ಸಾಲ ಅದಾವ.
ಅದಾವ.
ಹಾಂ, ಸೈನ ಮಾಡಿಲ್ಲ ಅಂತ ಇವ್ರು ಅತ್ತಾರ.
ಸಹಿ ಮಾಡ್ಲಾರ್ದೆ ರೊಕ್ಕ ಸ್ಯಾಂಕ್ಷನ್ ತಕೊಂಡ್ ರೊಕ್ಕ.
ಅವು ತಕೊಂಡ್ರು.
ಈ ಬಗ್ಗೆ ಬಾಗಲಕೋಟೆ ಸಹಕಾರ ಇಲಾಖೆ ಉಪನಿಬಂಧಕರಿಗೂ ದೂರು ನೀಡಲಾಗಿದೆ. ಈ ಬಗ್ಗೆ ಮಾತನಾಡಿದ ಉಪನಿಬಂಧಕರು, ದೂರಿನ ಪ್ರಕಾರ ಸಹಕಾರಿ ಇಲಾಖೆ ಜಮಖಂಡಿ ಸಹಾಯಕ ಉಪನಿಬಂಧಕರಿಗೆ ಮೌಖಿಕ ನಿರ್ದೇಶನ ನೀಡಿದ್ದೇನೆ. ನಾನೇ ಸಹಕಾರಿ ಸಂಘಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದ್ದಾರೆ.
ಸದರಿ ದೂರನ್ನು ಪರಿಶೀಲಿಸಲಾಗಿ ಈಗಾಗಲೇ ಸಹಕಾರ ಸಂಘ ಸಹಾಯಕ ನಿಬಂಧಕರು ಜಮಖಂಡಿ ಇವರಿಗೆ ಆಲ್ರೆಡಿ ಮೌಖಿಕವಾಗಿ ನಿರ್ದೇಶನ ನೀಡಿದ್ದೀನಿ. ಸದರಿ ಸಂಘದಲ್ಲಿ ಆದಂತಹ ಹಣ ದುರುಪಯೋಗ ಮತ್ತು ಮೃತರ ಹೆಸರಲ್ಲಿ ಏನೇನು ಸಾಲಗಳನ್ನ ತೆಗೆದುಕೊಂಡಿದ್ದಾರೆ ಸಮಗ್ರವಾಗಿ ಪರಿಶೀಲಿಸಿ ಒಂದು ಮಾಹಿತಿ ನೀಡಲು ಹೇಳಿದ್ದೀನಿ ಸರ್. ಅದೇನೀಗ ಮೇಲ್ನೋಟಕ್ಕೆ ಏನೀಗ ಕಂಡು ಬಂದಿದೆ, ಈ ಮಾಹಿತಿ ಎಲ್ಲ ಪರಿಶೀಲಿಸಿ ಸೂಕ್ತ ಏನು ಕಾನೂನು ಕ್ರಮ ಇದೆ ಅದನ್ನು ತೆಗೆದುಕೊಳ್ಳೋಕ್ಕೆ ಮುಂದಿನ ಕ್ರಮ ಇಡ್ತೀವಿ.
ಒಟ್ನಲ್ಲಿ ಬೇಲಿಯೇ ಎದ್ದು ಹೊಲ ಮೇಯ್ದಂತೆ ಬ್ಯಾಂಕ್ ಮ್ಯಾನೇಜರ್ ಹಾಗೂ ನಿರ್ದೇಶಕರು ಕಳ್ಳಾಟವಾಡಿದ್ದಾರೆ. ರೈತರ ಅನುಕೂಲಕ್ಕೆ ಇದ್ದ ಸಹಕಾರಿ ಸಂಘದಲ್ಲಿ ರೈತರಿಗೆ ನಾಮ ಹಾಕಲಾಗಿದೆ. ಈ ಬಗ್ಗೆ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ತಕ್ಕ ಪಾಠ ಕಲಿಸಬೇಕಿದೆ. ಮಂಜುನಾಥ್ ತಳವಾರ, News18, Bagalkot.
ಅವರೆಲ್ಲ ವೈಜ್ಞಾನಿಕ ಪರಿಹಾರಕ್ಕಾಗಿ ಹೋರಾಟವನ್ನ ಮಾಡ್ತಿದ್ದಾರೆ. ಆದ್ರೆ ಸರ್ಕಾರ ಮಾತ್ರ ಕ್ಯಾರೆ ಅಂತಿಲ್ಲ. ಹೀಗಾಗಿ ಸಂತ್ರಸ್ತರ ಹೋರಾಟ ತೀವ್ರ ಸ್ವರೂಪವನ್ನು ಪಡ್ಕೊಂಡಿದ್ದು ಸರ್ಕಾರಕ್ಕೆ 15 ದಿನಗಳ ಗಡುವನ್ನು ಕೊಟ್ಟಿದ್ದಾರೆ. ಸಾಮೂಹಿಕ ಆತ್ಮಹತ್ಯೆ ಮಾಡಿಕೊಳ್ಳೋದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಸಾಪ್ ಕೊಟ್ಟು ಸಾಯ್ಲತ್ತಿದ್ದೇವು ನಾವು, ಸಾಯೋರಿದ್ದೆವು. ಈಗ 15ರಿಂದ ನಾವು ಸಾಯೋರಿದ್ದೆವು.
880 ದಿನದಿಂದ ಹೋರಾಟ, ಸಿಗ್ಲಿಲ್ಲ ಪರಿಹಾರ. ಆತ್ಮಹತ್ಯೆ ಎಚ್ಚರಿಕೆ ಕೊಟ್ಟ ಕಾರಂಜ ಸಂತ್ರಸ್ತರು. ಒಂದಲ್ಲ ಎರಡಲ್ಲ, ಬರೋಬ್ಬರಿ 880 ದಿನ ಮನೆ ಮಠ ಬಿಟ್ಟು ಟೆಂಟ್ ಹಾಕೊಂಡು ಸ್ವಾಮಿ ಪರಿಹಾರ ಕೊಡಿ ಅಂತ ಅಂಗಲಾಚಿಸುತ್ತಿದ್ದಾರೆ. ಆದ್ರೆ ಇವರ ಕಣ್ಣೀರಿಗೆ ಮಾತ್ರ ಯಾವೊಬ್ಬ ಅಧಿಕಾರಿ ಕರಗೋದಿರಲಿ, ಕಣ್ಣೆತ್ತಿಯೂ ನೋಡಿಲ್ಲ. ಚುನಾವಣೆ ಸಮಯದಲ್ಲಿ ಭರವಸೆ ಕೊಟ್ಟು ಈಗ ಸೈಲೆಂಟ್ ಆಗಿದ್ದಾರೆ. ಇದೀಗ ಬೀದರ್ನ ಕಾರಂಜ ಸಂತ್ರಸ್ತರ ತಾಳ್ಮೆ ಕಟ್ಟೆ ಹೊಡೆದಿದ್ದು ಸರ್ಕಾರಕ್ಕೆ ಆತ್ಮಹತ್ಯೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಬೀದರ್ ಜಿಲ್ಲೆಯ ನಗರ ಗ್ರಾಮೀಣ ಪ್ರದೇಶಗಳಿಗೆ ಕುಡಿಯುವ ನೀರು, ರೈತರ ಜಮೀನುಗಳಿಗೆ ನೀರಾವರಿ ಕಲ್ಪಿಸ್ತೀವಿ ಅಂತ ಅಂದಿನ ಸರ್ಕಾರ 28 ಗ್ರಾಮಗಳ ರೈತರ ಜಮೀನುಗಳನ್ನ ಸ್ವಾಧೀನ ಮಾಡಿಕೊಂಡಿತ್ತು. ರೈತರು ಕೂಡ ನಮಗೆ ಅನುಕೂಲ ಆಗುತ್ತೆ ಅಂತ 1981-82ರಲ್ಲಿ ಕಾರಂಜಾ ಡ್ಯಾಂ ನಿರ್ಮಾಣಕ್ಕೆ ಭೂಮಿ ಕೊಟ್ಟಿದ್ರು. ಆಗ ಸರ್ಕಾರ ಎಕರೆಗೆ 3,000ದಂತೆ ಪರಿಹಾರ ಕೊಟ್ಟು ಸುಮಾರು 14,500 ಎಕರೆ ಜಮೀನನ್ನ ಸ್ವಾಧೀನ ಮಾಡಿಕೊಂಡಿತ್ತು. ಆದ್ರೀಗ ಭೂಮಿ ಬೆಲೆ ಗಗನಕ್ಕೇರಿದ್ದು ಕಾರಂಜ ಸಂತ್ರಸ್ತರು ಈಗಿನ ಬೆಲೆಗೆ ಪರಿಹಾರ ಕೊಡಿ ಅಂತ ಅಂಗಲಾಚ್ತಿದ್ದಾರೆ.
ಈಶ್ವರ ಖಂಡ್ರೆ ಮಗನಿಗೆ ಗೆಲ್ಸರಿ, ನಿಮಗೆ ಒಂದು ತಿಂಗಳದ ಮೀಟಿಂಗ್ ಕರೆದು ಮಟ್ಟಿ ನಾವು ನಿಮ್ಗೆ ಏನೋ ಬಗೆಹರಿಸಿ ಅಂತ ಹೇಳಿದ್ರು. ಇದೇ ನಮ್ಮ ಮುಖ್ಯಮಂತ್ರಿ ಸಾಹೇಬರು. ಅದು ನಾನು ಎದುರ ಮುಂದೆ ನಿಂತು ನೀವಾಗ ಮಾತಾಡಿ ಕೇಳ್ತಿರ ನನ್ನ ಮಾತು ಆ ಟೈಪ್ ಮಾತಾಡಿದ್ರು. ಅದ್ರ ಬಾದ್ ಒಂದು ವರ್ಷ ಆಯ್ತು, ಇನ್ನೂ ಏನು ಮಾಡ್ಲಕ್ಕೆ ತೆರಿಲ್ಲ. ಇದೆಲ್ಲ ನೋಡಿ ಮಾಡಿ ನಮ್ಗೆ ಇವ್ರು ಏನು ಕೊಡಪ್ಲೆ ಕಾಣಿಸಲ್ದು. ಸಾಪ್ ಕೊಟ್ಟು ಸಾಯ್ಲತ್ತಿದ್ದೇವು ನಾವು, ಸಾಯೋರಿದ್ದೆವು.
ಸುಮಾರು 40 ವರ್ಷದಿಂದ ಕಾರಂಜ ಅನ್ನದಾತರು ಪರಿಹಾರಕ್ಕಾಗಿ ಅಲಿದಾಡ್ತಿದ್ದು ಪರಿಹಾರ ಮಾತ್ರ ಸಿಕ್ಕಿಲ್ಲ. ಲೋಕಸಭೆ ಚುನಾವಣೆಯಲ್ಲಿ ಸಾಗರ್ ಖಂಡ್ರೆ ಗೆಲ್ಲಿಸಿ ನಿಮ್ಮ ಸಮಸ್ಯೆ ಬಗೆಹರಿಸ್ತೀವಿ ಅಂತ ಸಿಎಂ ಅಭಯ ಕೊಟ್ಟಿದ್ರಂತೆ. ಆದ್ರೀಗ ಕ್ಯಾರಿ ಅಂತಿಲ್ವಂತೆ. ಹೀಗಾಗಿ ಸರ್ಕಾರ ನಮ್ಮ ಬೇಡಿಕೆ ಈಡೇರಿಸದಿದ್ರೆ ಆತ್ಮಹತ್ಯೆ ಮಾಡ್ಕೋತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ.
40 ವರ್ಷ ಆಯ್ತು ಭೂಮಿ ಕೊಟ್ಟು, ಇವತ್ತಿಗೆ ನಮ್ಮಿಂದ ವೈಜ್ಞಾನಿಕ ಬೆಲೆ ಸಿಗಲ್ಲ ಅಂದ್ರೆ ಯಾವ ನ್ಯಾಯ ಇದೆ ರೀ ಇದು? ನಮ್ಮ ಸಮಸ್ಯೆ ಬಗೆಹರಿಲಿಲ್ಲ ಅಂದ್ರೆ ನಾವೊಂದು 15 ದಿವಸದಲ್ಲಿ ನಾವೆಂದ ಅಧಿವೇಶನದಲ್ಲಿ ಟೈಮಲ್ಲಿ ನಾವು ಸಾಮೂಹಿಕ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ನಾವೆಂದ ಸಿದ್ಧರಾಗಿದ್ದೀವಿ.
ಒಟ್ನಲ್ಲಿ ಮಳೆ, ಚಳಿ, ಗಾಳಿ, ಬಿಸಿಲನ್ನು ಲೆಕ್ಕಿಸದೆ ರೈತರು ಹೋರಾಟ ಮಾಡ್ತಿದ್ರೆ ಯಾವೊಬ್ಬ ಅಧಿಕಾರಿಯೂ ಅವರ ಸಮಸ್ಯೆಗೆ ಕಿವಿಗೊಡದೆ ಇರುವುದು ವಿಪರ್ಯಾಸ. ಇನ್ನಾದ್ರೂ ಸರ್ಕಾರ ಇವರ ಸಮಸ್ಯೆಗೆ ಪರಿಹಾರ ನೀಡುತ್ತಾ ಕಾದು ನೋಡಬೇಕು. Durgappa Hosamani, News18, Bidar.